ಸರ್, ಮೊದಲನೇದಾಗಿ darshan ಅಭಿಮಾನಿಗಳಿಗೆ ಕರೆ ಕೊಟ್ಟಿದ್ರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಈ ಪ್ರತಿಭಟನೆಗೆ ಕೈ ಜೋಡಿಸಬೇಕು ಅಂತ.
ಹಾಂ ಸರ್,
ಬಟ್ ನಿರೀಕ್ಷಿತ ಮಟ್ಟದಲ್ಲಿ ಅಭಿಮಾನಿಗಳು ಬಂದಿಲ್ಲ ಅಂತ ಕಾಣಿಸ್ತಾ ಇದೆ. ಸೊ ಯಾಕೆ ಅಂತ?
ಹಾಂ ಸರ್. ಅಲ್ಲ, ಅದು ಸತ್ಯನೇ ಸತ್ಯನೇ. ಆಕ್ಚುಲಿ ಇದಾಗಬೇಕು ಅಂತ ನಾನು ಮಾಡಿದ್ದು ಇದನ್ನ. ಯಾಕಂದ್ರೆ ದರ್ಶನ್ನ ಒಳಗಡೆ ಕೂರ್ಸೋದ್ರಲ್ಲಿ ಒಂದು ದೊಡ್ಡ ಷಡ್ಯಂತ್ರ ಇದೆ. ಇವತ್ತು ಪಕ್ಕದಲ್ಲಿ ಗಾಂಧಿನಗರದಲ್ಲಿ ವಾಣಿಜ್ಯ ಮಂಡಳಿ ಇದೆ. ಅವ್ರ ಜೊತೆ ಕೆಲಸ ಮಾಡೋಂಥವ್ರು, ನಟನೆ ಮಾಡೋಂಥವ್ರು ಅವರೇ ಆಗಿರ್ಬೋದು, ಮತ್ತೆ ಅಭಿಮಾನಿಗಳಾಗಿರ್ಬೋದು, ಬಂದಿಲ್ಲ ಇಲ್ಲಿ. ಸಿ this shows, ಅಂದ್ರೆ ಆತನ ಹೊರಗಡೆ ಬರೋದಕ್ಕಿಂತ ಒಳಗಡೆ ಇರೋದಕ್ಕೆ ಯಾವುದೋ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಅದು ಚಿತ್ರರಂಗದಲ್ಲಾಗಿರ್ಬೋದು ಅಥವಾ ಆತನ ನೆಟ್ವರ್ಕ್ ಅಲ್ಲಿ ಆಗಿರ್ಬೋದು ಅಥವಾ ರಾಜಕೀಯವಾಗಿರ್ಬೋದು, ಮೂರು ಕಡೆ ಷಡ್ಯಂತ್ರ ನಡೀತಾ ಇದೆ ಅಂತ ಇವತ್ತು ಕನ್ಫರ್ಮ್ ಆಯ್ತು. ಇದು ಆಗ್ಬೇಕು ಅಂತಾನೆ ನಾನು ಮಾಡಿದ್ದು.
ಎಸ್, ಹೌದು, ನಾನ್ ಅದನ್ನೇ ಹೇಳ್ದೆ ಸರ್, ನಾನ್ ಅದನ್ನೇ ಹೇಳ್ದೆ.
ಓಕೆ, ನಿಮಿಷ,
ಇದು ಏನೋ ಒಂದು.
ಅದು ನಡೀತಾ ಇದೆ.
ಎಸ್,
ಪಾಸಿಬಲಿ ಒಂದು, I don't believe in ಏನೋ paying and bringing the people. ನಾನು ಬೇಕಾದ್ರೆ ನಾನು ಒಂದು 20,000 ಜನ ಕಾಸು ಕೊಟ್ಟು ಕರ್ಕೊಂಡ್ ಬರ್ಬೋದಾಗಿತ್ತು. ಅದು ಹೇಳಿದ್ರೆ ಬಂದಿರೋರು, ದೊಡ್ಡ ವಿಚಾರ ಅಲ್ಲ. ನನಗೆ ಅದ್ರಲ್ಲಿ ನಂಬಿಕೆ ಇಲ್ಲ. ಎರಡನೇದಾಗಿ ಇದು ರಿವೀಲ್ ಆಗ್ಬೇಕಾಗಿದೆ. ನನಗೆ ಮಾಧ್ಯಮದಲ್ಲಿ ನೀವು ತೋರಿಸಿದ್ದು ಸ್ಟೇಷನ್ ಹತ್ರ ಕಲ್ಲು ಹೊಡೆದ್ರು, ನಿಂತ್ಕೊಂಡ್ರು ಅಂತ, ಒಬ್ರು ಕೂಡ ಬಂದಿಲ್ಲ. ಸೊ ಅಭಿಮಾನಿಗಳ ಅಥವಾ ಅವನ್ನ ಫಿಕ್ಸ್ ಮಾಡೋಕ್ಕೋಸ್ಕರ ನಡೆದಂತ ನಟನೆನ ಅದು ಕೂಡ ಈಗ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗಿದೆ. ಆ ರಜನಿ ಅಂತ ಯಾರೋ ಒಬ್ರು, she was a big conspirator.
ಅವರು ಬಂದಿಲ್ಲ ಅದನ್ನೇ.
ಆಕೆ ಅಕೌಂಟ್ ಅನ್ನ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿದ್ರು ಇಲ್ಲ, we
ಇಲ್ಲ, ಬಂದಿಲ್ಲ.
ಹಾ,
are investigating. Rajani account ಅನ್ನ, ರಜನಿ ನೆಟ್ವರ್ಕ್ ಅನ್ನ ನಾವು ತನಿಖೆ ಮಾಡ್ತಾ ಇದ್ದೀವಿ. ಅದು ಬಸ್ಗೂ ಮತ್ತೆ ಶೆಡ್ಗೂ ಕನೆಕ್ಟ್ ಆಗ್ತಾ ಇದೆ. ಬಸ್ಗೂ ಶೆಡ್ಗೂ ಕನೆಕ್ಟ್ ಆಗ್ತಿದೆ, ಬಸ್ಗೂ ಗುಜರಾತ್ಗೂ ಕನೆಕ್ಟ್ ಆಗ್ತಾ ಇದೆ, ಗುಜರಾತ್ಗೂ ಅಫ್ಘಾನಿಸ್ತಾನ್ ಕನೆಕ್ಟ್ ಆಗ್ತಾ ಇದೆ. ಸೊ ಅರ್ಥ ಆಯ್ತು ಅನ್ಕೊಂತೀನಿ. ಯಾಕಂದ್ರೆ ದೊಡ್ಡ ಮಟ್ಟದ್ದು, ದೊಡ್ಡವ್ರ ಹತ್ರ ಮಾತಾಡಿ ಇದ್ರ ಬಗ್ಗೆ ಹೇಳ್ತೀನಿ. ಏನು ಬ್ರದರ್ ಸರ್,
ಸರ್, ಅಭಿಮಾನಿಗಳೇನಾದ್ರು ನೀವು ಈಗ ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ಕರೆ ಕೊಟ್ಟಾಗ ಅಭಿಮಾನಿಗಳೇನಾದ್ರು ನಿಮ್ಮನ್ನ ಸಂಪರ್ಕ ಮಾಡಿ ನಾವು ಬರ್ತೀವಿ ಅಂತ ಏನಾದ್ರು ಹೇಳಿದ್ರ ಅಂತ?
ಬಂದಿದೆ ಸರ್, ಬಂದಿದೆ ಸರ್.
ಬೇಕಾದಷ್ಟು ಜನ.
ಒಂದು 3 ಲಕ್ಷ ಮೆಸೇಜ್ ಬಂದಿದೆ ಸರ್. ಒಂದು 3 ಲಕ್ಷಕ್ಕೂ ಹೆಚ್ಚು ಮೆಸೇಜ್ ಬಂದಿದೆ. ಮೊದಲನೇದಾಗಿ ಇಲ್ಲಿ ಒಂದು 23ನೇ ತಾರೀಕು ಮಾಡಬೇಕು ಅಂತ ನಿನ್ನೆ ಅನ್ಕೊಂಡಿದ್ರು. ಸಡನ್ ಆಗಿ ಮಾರುತಿ ಅವರು, ಅದೇ ಇನ್ಸ್ಪೆಕ್ಟ್ರು, ಆಗಲ್ಲ ಇವತ್ತು ಮಾಡಿ, ಯಾಕಂದ್ರೆ ನಿನ್ನೆ ಬ್ಲಾಕ್ ಆಗಿದೆ ಅಂತಂದ್ರು. ಸೊ ಒಂದು ಅದು ಕಾರಣ ಇರ್ಬೋದು. ಎರಡನೇದಾಗಿ ನಿನ್ನೆ ಒಂದು ವಿಡಿಯೋ ಯಾರೋ ಮಾಡಿಬಿಟ್ಟಿದ್ದಾರೆ, ಯಾರೋ ಸಂಧ್ಯಾ ಅಂತ ಮಾಡಿ she told, I don't know ಅದೇನು ಇಂಪ್ಯಾಕ್ಟ್ ಆಗಿದೆಯಲ್ಲ ಅಂತ ಹೇಳಲ್ಲ. ಬಟ್ ಎಲ್ಲ ಹೇಳೋದೇನು ಅಂತಂದ್ರೆ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ.
ಎಸ್
ದರ್ಶನ ಹೊರಗಡೆ ಕರ್ಕೊಂಬರ್ದಂಗೆ ಅಥವಾ ಫಿಲಂ ಇಂಡಸ್ಟ್ರಿನಲ್ಲಿ ಆತನ ಯಾರಾದ್ರೂ ಕಾಂಪೀಟ್ ಮಾಡೋರು ಯಾರಾದ್ರೂ ಇದನ್ನ ಮಾಡ್ತಾ ಇದ್ದಾರಾ? First point. ಎರಡನೇದಾರಿ ರಾಜಕೀಯವಾಗಿ ಅಂತೂ 100% ಇದೆ. ಈ ಕಡೆ ಮಂಡ್ಯದಿಂದ, ಹಾಸನದಿಂದ ಕೆಲವು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಗೊತ್ತಾಗ್ತಲ್ಲ ಅಷ್ಟೇ. ಅದನ್ನ ಹೆಂಗ್ ಬೇಕು ಹಂಗೆ ಫಿಕ್ಸ್ ಮಾಡ್ತಾ ಇದೆ ಅಂತ. ಬಟ್ ಏನೇ will crack it. ಅವ್ನು ಏನೇ ಮಾಡ್ಲಿ, ಅವನನ್ನು ಹೊರಗಡೆ ಕರ್ಕೊಂಡ್ ಬಂದೇ ಬರ್ತೀನಿ, ಅದಂತೂ ಎರಡನೇ ಮಾತಿಲ್ಲ. Darshan will be out shortly.
Yes.
No problem. ನಮ್ಗೇನು ಕ್ರೆಡಿಬಲ್. ನನಗೆ ಅವತ್ತು ಯಾರನ್ನ ವಿಡಿಯೋ ಮಾಡಕ್ಕೆ ನಾವು ವಾದ ಮಾಡಿದ್ದು ನಾಗೇಶ್, ಜಗದೀಶ್ ಹೆಂಗ್ ಕರ್ಕೊಂಡ್ ಬಂದಿದ್ದು ಡೈಲಾಗ್ ಹೊಡೆದು ನಮ್ಗೇನು ಸಮಸ್ಯೆ ಇಲ್ಲ. ಅವ್ನು ಹೊರಗಡೆ ಬರೋದು ಮಾತ್ರ ಇಂಪಾರ್ಟೆಂಟ್ ನಮಗೆ.
ನಮ್ಗೆ ಇಂಪಾರ್ಟೆಂಟ್.
We will get it done.
ಹೇಗ್ ಬಂದ್ವಿ ಅನ್ನೋದು.
ಆಮೇಲೆ ವಾದ ಮಾಡಿ ಆಚೆ ಬರಂಗಿದ್ರೆ ಪ್ರಜ್ವಲ್ ಆಚೆ ಬರ್ಬೇಕಾಗಿತ್ತು, ಬಂದಿಲ್ಲ.
ಕ್ರೆಡಿಟ್ ಯಾರು ಬೇಕಾದ್ರೂ.
ಹಾಗಾಗಿ ವಾದದಲ್ಲಿ ಇಲ್ಲ ಅಂತ ಹೇಳ್ತಾ ಇಲ್ಲ, but at the same time ಬೇರೆ ಕೆಲಸನೂ ಮಾಡಬೇಕಾಗಿದೆ. ಅವ್ರು ಮಾಡುವಂಥ ಷಡ್ಯಂತ್ರಗಳಿಗೆ ಕೌಂಟರ್ ಟಾರ್ಗೆಟ್ ಮಾಡಬೇಕಾಗಿದೆ. ಆ ಮೆಕ್ಯಾನಿಸಮ್ ನಾವು ಮಾಡ್ತಾ ಇದ್ದೀವಿ. ಎಸ್ಪೆಷಲಿ ಇವರನ್ನ ಅಭಿಮಾನಿಗಳು ಅಂತ ಹೇಳ್ಕೊಂಡು ಒಂದು ದೊಡ್ಡ ನೆಟ್ವರ್ಕ್ ಇದೆಯಲ್ಲ, ಅದನ್ನು ಕೂಡ ಕ್ರ್ಯಾಕ್ ಮಾಡಿದ್ದೀವಿ. We have cracked it. Shortly will submit the report to the SIT. SITಗೆ ಈ ಒಂದು ರಿಪೋರ್ಟ್ ಅನ್ನು ಸಹ ಸಬ್ಮಿಟ್ ಮಾಡ್ತಾ ಇದೀವಿ. ಪೊಲೀಸರು ನೋಡೋದನ್ನ ನಾವು ನೋಡಿದ್ದೀವಿ. ಪೊಲೀಸ್ ಇನ್ವೆಸ್ಟಿಗೇಷನ್ ಏನ್ ನೋಡಿಲ್ಲ, ಅದನ್ನ ನಮ್ಮ ಟೀಮ್ ನೋಡಿದೆ. We will reveal what is happen. Darshan bail ತಗೊಂಡು ಹೊರಗಡೆ ಬಂದ ನಂತರ ಸತ್ಯನ, ಇನ್ನೂ ಹಲವಾರು ಸತ್ಯಗಳಿದೆ ನಮ್ಮ ಹತ್ರ ಹೇಳಕ್ ಸದ್ಯಕ್ಕೆ ಅದು ಇದು ಸೂಕ್ತ ಸಮಯ ಅಲ್ಲ. Let him come out. ಯಾಕಂದ್ರೆ ಅವನ ಬಿಡುಗಡೆ ತೊಂದರೆ ಆಗಬಾರ್ದು. ಅವನು ಹೊರಗಡೆ ಬಂದ್ಮೇಲೆ ಡೆಫಿನೆಟ್ಲಿ ತುಂಬಾ ದೊಡ್ಡ ಸತ್ಯ ಇದೆ, ಕೇಳಿದ್ರೆ ಕಿವಿಯೆಲ್ಲ ನಿಗರ್ಕಂತವೆ ಅಂತ ದೊಡ್ಡ ಸತ್ಯ ಇದೆ. I will reveal it out 100%. ಇದೇ ಜಾಗದಲ್ಲಿ ಯಾರು ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ನನ್ನ ಮಾಧ್ಯಮ ಮಿತ್ರರು ಬರಕ್ ಹೇಳ್ತೀನಿ. We will reveal what is really happen in this case. ಆಮೇಲೆ ಆ ವ್ಯಕ್ತಿಯ ಸಾವಿನ ಬಗ್ಗೆ ನಮ್ಗೆ ಮರುಕ ಇದೆ, ಅದು ಆಗ್ಬಾರ್ದಾಗಿತ್ತು. ಇವತ್ತು ಹೇಳ್ತೀನಿ, ರೇಣುಕಾ ಸ್ವಾಮಿ ತಂದೆ ತಾಯಿ ಸ್ಥಿತಿ ಯಾರಿಗೂ ಬರೋದು ಬೇಡ, ಯಾವ ತಂದೆ ತಾಯಿಗೂ ಬರೋದು ಬೇಡ. ಆಮೇಲೆ ಎಂತ ನೀಚರು ಇವರು, ಆ ಬಡವ್ರ ಮಕ್ಕಳನ್ನ ಕರ್ಕೊಂಬಂದು ಕೆಲಸ ಮಾಡ್ಸೋದಲ್ಲ, ಅವ್ನು ಯಾರೋ ಅವನು ದರ್ಶನ್ PA ಅಂತ ನಾಗ ಅಲ್ರಿ. ನಿಮ್ಗೆ ಇಷ್ಟು ಜನ ಹೇಳ್ತಾರಲ್ಲ ಈ ಫಿಲಂ ಇಂಡಸ್ಟ್ರಿನಲ್ಲಿ ಕಾರ್ ಕೊಡೋರು, ಬಂಡವಾಳ ಹಾಕೋರು, ಗಿಫ್ಟ್ ಕೊಡೋರು, ರಿಸಾರ್ಟ್ಸ್ ಬುಕ್ ಮಾಡೋರು, ಸುತ್ತಾಡ್ಸೋರು, ಫ್ಲೈಟ್ ಅಲ್ಲಿ ತಗೊಂಡೋರು, ಪ್ರೈವೇಟ್ ಜೆಟ್. ಯಾಕೆ ಇವು ಈ ಈ ಈ ಜನ ಆ ಬಡವ್ರ ಮಕ್ಕಳಿಗೆ ಒಂದಿಷ್ಟು ದಾನ ಧರ್ಮ ಯಾಕೆ ಮಾಡಬಾರ್ದಾಗಿತ್ತು? ಅವ್ರಿಗೆ ಯಾರು ಕಿರಾಣಿ ಹಾಕೊಂಡು ಅಂಗಡಿ ಹಾಕೊಂಡಿದ್ದಾರೆ, ಇನ್ ಕೆಲವರು ತಿನ್ನೋ ಗತಿ ಇಲ್ಲ ಅಂತ ಹೇಳ್ತಾರಲ್ಲ, ತಿರ್ಕೊಂಡ್ ತಿನ್ನೋ ಕರ್ಕೊಂಬಂದು ಅವ್ರ ಕೈಗೆ ಕೊಲೆ ಕೇಸಲ್ಲಿ ಫಿಕ್ಸ್ ಮಾಡಿದ್ರೆ, ಇವತ್ತೊಬ್ಬ ಕೊಲೆ ಕೇಸಲ್ಲಿ ಒಬ್ಬ ಸೀನಿಯರ್ ಕೌನ್ಸಿಲ್ ನ ಹೈರ್ ಮಾಡ್ಕೊಳ್ಬೇಕಂದ್ರೆ ಕೋಟ್ಯಾಂತರ ರೂಪಾಯಿ ಬೇಕು. ನಮ್ಮಂತವ್ರ ಕೈಲೇ ಆಗಲ್ಲ, ನಮ್ಮಂತವ್ರ ಕೈಲೇ ಆಗಲ್ಲ. ನಾನೊಬ್ಬ ಅಡ್ವೊಕೇಟ್, ನಮ್ ಕೈಲೇ ಆಗಲ್ಲ ಅಂತಂದ್ರೆ ಬಡವರ ಮಕ್ಕಳು ಎಲ್ಲಿಂದ ಕರ್ಕೊಂಬರ್ತಾರೆ ಅಡ್ವೊಕೇಟ್ಗಳನ್ನ? ಕೋಟಿ ಕೋಟಿ ಇವತ್ತು ಫೀಸ್ ಕೊಡಕ್ಕೆ ಅವ್ರ ಹತ್ರ ದುಡ್ಡು ಎಲ್ಲಿದೆ? ಲಕ್ಷ ಕೊಡಕ್ಕೆ ಇಲ್ಲ, ತಿನ್ನಕ್ಕೆ ಇಲ್ಲ ಅಂದ್ಮೇಲೆ. ಸೊ ನಿಜವಾಗ್ಲೂ I don't know what is happening.